ನಮಸ್ಕಾರ ರೀ ಎಲ್ಲರಿಗೂ. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಇವತ್ತು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸುವಾಗ ರಾಹುಕಾಲ ಇತ್ತು. ಭಾಳ ಗಮನ ಇಟ್ಟು ಕೇಳ್ರಿ ಸುದ್ದಿ. ಯಾರೂ ನಾಮಪತ್ರ ಸಲುವಾಗಿ ಅಭಿಮಾನಿಗಳು ಬರಬೇಡ ಅಂಥೇಳಿ 2 ದಿವಸ ಮುಂಚಿತನ ಸತೀಶ್ ಜಾರಕಿಹೊಳಿ ಸಂದೇಶ ಸಾರಿದರು, ಮನವಿ ಮಾಡಿದರು. ಆದರೂ ಸಹಿತ ಜನ ಕೇಳುವುದಿಲ್ಲ ಅಭಿಮಾನಿಗಳ ಮಹಾಪೌರ್ರಿ. ಇವತ್ತು ಚಿಕ್ಕೋಡಿ ಉಪವಿಭಾಗ ಅಧಿಕಾರಿ ಕಚೇರಿ ಮುಂದೆ ಸಾವಿರಾರು ಜನ, ನೂರಾರು ವಾಹನಗಳು. ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದಿದ್ದರು, ಲಕ್ಷ್ಮಣ್ ಸವದಿ ಬಂದಿದ್ದರು, ಪ್ರಕಾಶ್ ಹುಕ್ಕೇರಿ ಬಂದಿದ್ದರು, ಹಳೆಯ ಮಾಜಿ ಮಂತ್ರಿ, ಮಾಜಿ ಶಾಸಕ ಎಲ್ಲರೂ ಸಹಿತ ರಾಜು ಶೇಟ್ ಹಿಡ್ಕೊಂಡು ಎಲ್ಲರೂ ಬಂದಿದ್ದರು. ಸೌದತ್ತಿಂದ ವಿಶ್ವಾಸ ವೈದ್ಯ ಶಾಸಕರು ಬಂದಿದ್ದರು. ಯಾರಿಗೂ ಬರಬೇಡ ಅಂದಿದ್ರು ಅವರು, ಕೇವಲ 5 ಜನರಿಗೆ ಬಾ ಅಂದಿದ್ರು. ಆದರೂ ಅಭಿಮಾನಿಗಳು ಕೇಳ್ಬೇಕಿರಲ್ಲ, ರಾಯಬಾಗ, ಅಥಣಿ, ಕಾಗವಾಡ, ಹಾರೂಗೇರಿ, ಸಂಕೇಶ್ವರ, ನಿಪ್ಪಾಣಿ ಎಲ್ಲರೂ ಅಭಿಮಾನಿಗಳು ಬಂದು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಯ ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಕದನ ಪ್ರಾರಂಭ, ಇನ್ನು ನೆಟ್ವರ್ಕ್ ಸ್ಟಾರ್ಟ್ ಆಕೈತ್ರಿ. ಇನ್ನು ಈಗ ಪ್ರಿಯಾಂಕಾ ಜಾರಕಿಹೊಳಿ ಅಲ್ಲಿ ಯಾವ ಉದ್ದೇಶ ಇಟ್ಕೊಂಡು ಅಲ್ಲಿ ಜನರ ಮುಂದೆ ಹೋಗ್ತಾ ಇದ್ದಾರಂದ್ರೆ, ಅಲ್ಲಿ ನಿರುದ್ಯೋಗಿಗಳಿಗೆ ಒಂದು ಒಳ್ಳೊಳ್ಳೆಯ ಕಾರ್ಖಾನೆಗಳು ಬರಬೇಕು. ಆ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ, ಮಹಿಳೆಯರಿಗೆ ಒಂದು ಸಬಲೀಕರಣ ಯೋಜನೆ ಅಂತ ದೈನಂದಿನವಾಗಿ ಅವರು ದುಡಿಯುವ ಒಂದು ಕಾರ್ಯಗಳಿಗೆ ಒಂದು ಕಲ್ಪವೃಕ್ಷವಾಗಿ ನಾನು ಶಕ್ತಿ ತುಂಬ್ತೀನಿ. ಪ್ರತಿ ಗ್ರಾಮ ಮತ್ತು ಪ್ರತಿ ನಗರ ಮಟ್ಟದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಇದು ನಂದು ಮೊದಲನೆಯ ಪ್ರಾತಿನಿಧ್ಯ ಅಂತಾರ ಇದೇ ಪ್ರಿಯಾಂಕಾ ಜಾರಕಿಹೊಳಿ. ತಂದೆಯ ಮಾರ್ಗದರ್ಶನ ಐತ್ರಿ, ತಮ್ಮನ ನಿರ್ದೇಶನ ಐತಿ. ಇವರು ಎಲ್ಲರೂ ಕೂಡಿ ಅನೇಕ ಕಾರ್ಯಕರ್ತರ ಅಪಾರ ಪಡೆ ಇವತ್ತು ಹಗಲು ರಾತ್ರಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತ ನೀಡ್ರಿ ಅಂತೇಳಿ ಮನೆ ಮನೆ ಅಭಿಯಾನ ಪ್ರಾರಂಭ ಮಾಡ್ಯಾರ, ಬೂತ್ ಮಟ್ಟದ ಕಾರ್ಯಕ್ರಮ ಪ್ರಾರಂಭ ಮಾಡ್ಯಾರ, ಬ್ಲಾಕ್ ಲೆವೆಲ್ದಾಗ ಕಾರ್ಯಕ್ರಮ ಮಾಡ್ಯಾರ. ಇವತ್ತು ಚಿಂಚಲಿ ನೋಡ್ರಿ, ರೈಬಾಗ ನೋಡ್ರಿ, ಇವತ್ತು ಕಾಂಗ್ರೆಸ್ ಮುನ್ನಡೆ ಸಾಧಿಸಾಕತೈತಿ. ಅಥಣಿಯಲ್ಲಿ ಅಂತೂ ಭಾರಿ ಮುನ್ನಡೆ ಸಾಧಿಸಾಕತೈತಿ, ಕಾಗವಾಡದಲ್ಲಿಯೂ ಐತಿ, ನಿಪ್ಪಾಣಿಯಲ್ಲಿಯೂ ಐತಿ. ಅದೇ ರೀತಿ ಹುಕ್ಕೇರಿಯಲ್ಲಿಯೂ ಸಹಿತ ಕಾಂಗ್ರೆಸ್ ಮಾಜಿ ಸಚಿವ AB Patil ಸಹಿತ ಇವತ್ತು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ಸಂಪೂರ್ಣ ದೃಶ್ಯ ತೋರ್ಸಾಕತ್ತ ನೋಡ್ರಿ. ಈ ಪ್ರಿಯಾಂಕಾ ಜಾರಕಿಹೊಳಿ ಬಗ್ಗೆ ಅನೇಕರು ನಮಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದರು. ನೇರವಾಗಿ ಲೋಕಸಭಾ ಪ್ರವೇಶ ಯಾಕೆ, ಅದರ ಬಗ್ಗೆ ಹೇಳಕ್ಕಾಕ ಅಂದರು. ಆ ಕುಮಾರಿ ಪ್ರಿಯಾಂಕಾ ತಂದೆಯ ಅನೇಕ ವರ್ಷಗಳ ರಾಜಕೀಯ ಇತಿಹಾಸವನ್ನು ಬಲ್ಲವಳದಾಳ.
MBA ಪದವೀಧರದಾಳ. ಅನೇಕ ಕಾರ್ಖಾನೆ ಉದ್ಯೋಗಪತಿಗಳಲ್ಲಿ ತನ್ನ ಪಾಲುದಾರಿಕೆ ನಿರ್ದೇಶನ ಸ್ಥಾನಗಳನ್ನ ಹೊಂದಿದಾಳೆ. ಪ್ರತಿಯೊಂದು ಅನುಭವ ಐತಿ. ಇವತ್ತು ಸತೀಶ್ ಶುಗರ್ಗೆ ಯಾವಾಗಲೂ ಹೋಗ್ತಾರೆ, ಅಲ್ಲಿ ಬೋರ್ಡ್ ನೋಡೋಗ್ರಿ, ಅಲ್ಲಿ ನಿರ್ದೇಶಕ ಸ್ಥಾನ ಐತಿ. ಅವ್ರದ್ದೇ ಆದಂಥ ಶುಗರ್ ಫ್ಯಾಕ್ಟ್ರಿ ಹುದಲಿಯಲ್ಲಿ ಐತಿ. ಅಲ್ಲಿಯೂ ಸಹಿತ ಹೋಗಿ ಅವರ ಪ್ರತಿಯೊಂದು ಕಾರ್ಯ, ಕಾರ್ಮಿಕರು ಎಷ್ಟದಾರ, ಹೆಂಗೆ ಕೆಲಸ ಮಾಡ್ತಾರ, ಇವತ್ತು ಲಾಭದಾಗೈತೋ ನಷ್ಟದಾಗೈತೋ ಅನ್ನೋದು ಪ್ರತಿಯೊಂದು ವಿಚಾರ ಮಾಡುವಂಥ ಆ ಬುದ್ಧಿ ಆ ಪ್ರಿಯಾಂಕಾ ಜಾರಕಿಹೊಳಿ ಹತ್ರ ಐತಿ ಅಂಥೇಳಿ ಇವತ್ತು ನೇರವಾಗಿ ಲೋಕಸಭಾ ಪ್ರವೇಶ ಮಾಡುವಂಥ ಸ್ಥಿತಿ ಬಂದೈತಿ. ಅವಳು ಗೆಲ್ಲತಾಳ ಅಂಥೇಳಿ ಅಲ್ಲಿಯ ಅನೇಕ ಅಭಿಮಾನಿ ಬಳಗ ನಾವು ಸಮೀಕ್ಷೆ ಹೋದಾಗ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ಹೇಳ್ತಿದ್ರು, ಇವತ್ತು ನಾವು ಇಂತಿಷ್ಟು ಲೀಡ್ ಕೊಡ್ತೀವಿ, ಇಂತಿಷ್ಟು ಲೀಡ್ ಕೊಡ್ತೀವಿ. ಇನ್ನೂ ನಾವು ಮೈಕ್ ಹಿಡ್ಕೊಂಡು ಹೋಗಿಲ್ರಿ. ಈಗ ಗುಪ್ತ ಸಮೀಕ್ಷೆ ಕನಿಷ್ಠ 3 ಸಾರಿ ಮಾಡಿದ್ದೀವಿ ಸಮೀಕ್ಷೆ. ಇನ್ನು ಮೈಕ್ ಹಿಡ್ಕೊಂಡು ಇನ್ನು ನಾಮಪತ್ರ ಸಲ್ಲಿಕೆ ಆಯಿತು, ಇನ್ನು ಕಣದಾಗ ಉಳಿದ್ರು. ಇನ್ನು ನೇರ ನೇರ ಇನ್ನು ನಿಮ್ಮ ನಗರಕ್ಕೆ, ಗ್ರಾಮಕ್ಕೆ, ಸಿಟಿಗೆ ಬರ್ತೀವಿ, ನಿಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ಕೇಳ್ತೀವಿ. ನಿಮಗೆ ಪ್ರಿಯಾಂಕಾ ಜಾರಕಿಹೊಳಿ ಬೇಕು, ಅಣ್ಣಾ ಸಾಹೇಬ್ ಜೊಲ್ಲೆ ಬೇಕು? ಅಣ್ಣಾ ಸಾಹೇಬ್ ಜೊಲ್ಲೆ ಮಾಡಿದ ಸಾಧನೆಗಳ ಬಗ್ಗೆ ಹೇಳ್ರಿ. ಪ್ರಿಯಾಂಕಾ ಜಾರಕಿಹೊಳಿ ಇದು ಮೊಟ್ಟ ಮೊದಲನೇ ಲೋಕಸಭೆಗೆ ಪಾದಾರ್ಪಣೆ ಮಾಡುವಂಥ ಮೈಲುಗಲ್ಲನ್ನು ಸಾಧನೆ ಮಾಡುವ ಸಲುವಾಗಿ ನಿಮ್ಮ ಕಡೆ ಮತ ಕೇಳಾಕ ಬರಾಕತ್ತಾರ. ಹಂಗಾದ್ರೆ ಚಿಕ್ಕೋಡಿಯ ರೈಬಾಗ, ಕುಡಚಿ ಭಾಗದ ಕಾಗವಾಡ, ಅಥಣಿ, ನಿಪ್ಪಾಣಿ, ಸಂಕೇಶ್ವರ, ಹುಕ್ಕೇರಿ, ಚಿಕ್ಕೋಡಿ ಎಲ್ಲರೂ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ ಪ್ರೀತಿ ತೋರ್ಸಾಕತ್ತಾರ. ಯಾವ ರೀತಿ ಪ್ರೀತಿ ತೋರಿಸ್ತೀರಿ, ಎಷ್ಟು ಲೀಡ್ ಕೊಡ್ತೀರಿ? ಹಂಗಾದ್ರೆ ನಂಬರ್ 1 ನ್ಯೂಸ್ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಕಡಕ ಜವಾರಿ ಕಾಕಾನ ಚಾನಲ್ ಫಾಲೋ ಮಾಡ್ಕೋತೀರಿ ಫೇಸ್ಬುಕ್ದಾಗ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ಹಂಗಾದ್ರೆ ಇವತ್ತು ನಾಮಪತ್ರ ಸಲ್ಲಿಸಿದ ಸಂಪೂರ್ಣ ದೃಶ್ಯ ನೋಡಬೇಕಲ್ರಿ. ನೋಡಿದ ತಕ್ಷಣ ಬಟನ್ ಹೊಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.